ಅಲ್ಲ, ಇವ್ನು ಯಾಕೆ ಬರೀ ಕಪ್ಪು ಬಟ್ಟೆನ ಇಟ್ಕೊಂಡಿದ್ದಾನೆ ಅಂತ? ಅಷ್ಟೊಂದು ಪ್ರೀತಿ ನನಗೆ ಕಪ್ಪು ಅಂದ್ರೆ. ಎಲ್ಲ ಬಟ್ಟೆನೂ ಕಬ್ಬು ಹೊಡಿತದೆ, ವಾಶ್ ಮಾಡಲ್ಲ ಅನ್ಸುತ್ತೆ ಇವ್ರುಗಳು. ಇಲ್ಲ, ಫಸ್ಟ್ ಈ ಬಟ್ಟೆಗಳಿಗೆ ಒಂದು ಗತಿ ಕಾಣಿಸ್ಬೇಕು ನಾ. ಮಾಡ್ತೀನಿ, ಎಲ್ಲದಕ್ಕೂ ಮುಕ್ತಿ ಕೊಡ್ತೀನಿ ಇವಾಗ ನಾ.
ಬಟ್ಟೆಲ್ಲ ಎಲ್ಲ ಹೋಯ್ತು. ಬೇತಾಳ, ಏ ಬೇತಾಳ, ಬಟ್ಟೆ ಎಲ್ಲೇ? ಏ ಬೇತಾಳ, ವಾರ್ಡ್ರೂಬಲ್ಲಿ ನನ್ನ ಬಟ್ಟೆ ಕಾಣಿಸ್ತಿಲ್ಲ, ಎಲ್ಲಿ?
ಆ ಬಟ್ಟೆಗಳನ್ನೇ ನಾನು ಸುಟ್ಟಾಕ್ತಾ ಇರೋದು.
ಏನ?
ಅಯ್ಯೋ, ಇದೇನಕ್ಕೆ ಇಷ್ಟೊಂದು ಶಾಕ್ ಆಗ್ತಿದ್ಯಾ? ಸುಟ್ಟಾಗ್ತಿರೋದು ನೀನು ಗಬ್ಬು ಬಟ್ಟೆನ. ನೀವು ಒಂಚೂರು ಟೇಸ್ಟ್ ಇಲ್ವಲ್ಲೋ, ಥೂ.
ಇನ್ನ ನಿನ್ಗೆ ಏನಂತ ಅನ್ಕೊಂಡಿದ್ಯಾ?
ನನ್ ಬಟ್ಟೆ ಮುಟ್ಟಕ್ಕೆ ನಿಮ್ಗೆ ಯಾರು ಪರ್ಮಿಷನ್ ಕೊಟ್ಟಿದ್ದು? ಯಾರು ರೈಟ್ಸ್ ಕೊಟ್ಟಿದ್ದು? ಪರ್ಮಿಷನ್? ನನಗೆ ಪರ್ಮಿಷನ್ ತಗೊಂಡು ತಾಳಿ ಕಟ್ಟೇನೋ? ರೈಟ್ಸ್ ಬಗ್ಗೆ ಮಾತಾಡ್ತೀಯಲ್ಲ. ಅಲ್ಲ, ಫಸ್ಟ್ ಆಫ್ ಆಲ್ ನೀನು ರಾಯಲ್ ಸೂಟ್ಗಳು ಸುಟ್ಟಾಕ್ತಿಲ್ಲ ನಾನು.
ಸುಟ್ಟಾಕಿರೋದು ಗಬ್ಬು ಬಟ್ಟೆನ. ಅಲ್ಲ, ಫಸ್ಟ್ ಆಫ್ ಆಲ್ ಅದನ್ನ ಹಾಕೊಂಡು ನೀನು ಬೆದ್ರುಗೊಂಬೆ ಥರ ಕಾಣಿಸ್ತೀಯ. Thanks ಹೇಳ್ಬೇಕು ನೀನು ನಂಗೆ ಸುಟ್ಟಾಕಿದ್ದಕ್ಕೆ.
ನಾನ್ ಯಾಕೆ ನಿನ್ಗೆ thanks ಹೇಳ್ಬೇಕು? ಹೋಗೆ ನೀನು. ಆ ಬಟ್ಟೆಗೆ ಒಂದು ಸ್ಟ್ಯಾಂಡರ್ಡ್ ಇದೆ ಗೊತ್ತಾ ನಿನಗೆ? ನೀನು ತಾಳಿ ಕಟ್ಟಿದೀನಿ, ಆ ವಿಷಯ ಇಟ್ಕೊಂಡು ಇಷ್ಟೆಲ್ಲ ಆಟ ಆಡ್ತೀನಿ ನೀನು. ಸರಿ ಕಡೆ, ನಿನ್ ಬಟ್ಟೆ ತಗೊಂಬಂದು ನಾನು ಸುಟ್ಟು ಹಾಕಿದ್ರೆ ಸುಮ್ಮನೆ ಇರ್ತೇನೆ ನೀನು?
ಏಯ್, ನಾನೇ ನಿನ್ ಥರ ಕಪ್ಪು ಬಟ್ಟೆನ ಹಾಕೊಂಡಿರಲ್ಲ. ಸ್ವಲ್ಪ ಬೇರೆ ಜನರು ನೋಡು, ಎಷ್ಟು ಚೆನ್ನಾಗಿರೋ ಬಟ್ಟೆಗಳನ್ನ ಹಾಕೊಂಡಿರ್.
ಅವ್ರು ಹೇಗ್ ಬೇಕಾದ್ರೆ ಹಾಕೊಳ್ಳಿ, ನಾನು ಈ ತರದೇ ಬಟ್ಟೆ ಹಾಕೊಳ್ಳೋದು, ಯಾಕೆ ನನ್ಗೊಂದು ಸ್ಟ್ಯಾಂಡರ್ಡ್ ಇದೆ.
ಖುಷಿ ಪಡ್ಬೇಕು ನೀನು. ನಿನ್ನ ಆ ಕೈದಿ ಮೂಡಿನ ಹೊರಗಡೆ ತಂದಿದ್ದೀನಲ್ಲ, ಖುಷಿ ಪಡ್ಬೇಕು.
ಏನ ಖುಷಿ, ಏನ್ ಖುಷಿ?
ಬಣ್ಣ ನಿನ್ನ ಒಲವಿನ ಬಣ್ಣ, ಅದ್ಗೆ ನಿನ್ನ ಜೀವನದ ಬಣ್ಣ.
ಯಾರ ನಿನಗೆ ಹಾಕೊಳ್ಳೋಕ್ ಬಟ್ಟೆನೇ ಇಲ್ವಾ?
ಅಣ್ಣ, ನೀನ್ ಏನ್ ತಲೆ ಕೆಡ್ಸ್ಕೊಡ, ಕಲರ್ ಕಲರ್ ಬಟ್ಟೆ ತಂದಿದ್ದೀನಿ.
ಜಾತ್ರೆ ಬಟ್ಟೆ ನಾನು ಹಾಕೋಬೇಕಾ?
ಏ ಜಾತ್ರೆ, ನಿಂಗೆ ಇದು ಸೆಟ್ ಆಗಿದೆ ಕಣೋ. ಇಷ್ಟು ದಿನ ಬ್ಲ್ಯಾಕ್ ಅಂಡ್ ಬ್ಲ್ಯಾಕ್ ಲೈಫಲ್ಲಿ ಬದುಕ್ತಾ ಇದ್ದೆ, ಇನ್ ಮುಂದೆ ಆದ್ರೂ ಕಲರ್ಫುಲ್ ಲೈಫಲ್ಲಿ ಬದುಕು.
ನಾನ್ ಸತ್ರಿ ಬಟ್ಟೆ ಹಾಕಲ್ಲ ಕಣ.
ಏ, ನೀನೇನೋ ಇಷ್ಟೊಂದು ಓವರ್ ಮಾಡ್ತಿದ್ಯಾ? ಬಟ್ಟೆ ಹಾಕೋದೆ ನೀನು ಊರು ತುಂಬಾ ಓಡಾಡ್ತಿದ್ಯಾ, ಗೊತ್ತಾಗ್ತಿದೆ ಅಲ್ವಾ ನಿನಗೆ? ಹಾ, ಅದು ಅಕ್ಕೆ ಮತ್ತೆ ಶರ್ಟ್ ಇಲ್ದೆ ಇವಾಗ.
ಶ್ರೀ ಶ್ರೀ, ಅಲ್ಲ ಕಣೋ ಮುನ್ನ, ನಿಮ್ಮನ್ನ ಒಂಚೂರು ಕಾಮನ್ ಸೆನ್ಸ್ ಇಲ್ಲ. ಈ ಥರ ಹುಡುಗಿರ ಮುಂದೆ ಯಾರು ಅರ್ಧಂಬರ್ಧ ಬಟ್ಟೆ ಹಾಕೊಂಡು ಓಡಾಡ್ತಾರ? ಶೀಮ್.
ಏಯ್, ಇದು ನೀನು ಇವ್ರಿಬ್ರು ಸೇರ್ಕೊಂಡು ಸುಟ್ಟಾಕೆ ಅಂತ ಗೊತ್ತು ಕಣೆ ನನಗೆ.
ನೀನು ಹೃತಿಕ್ ರೋಷನ್, ನಿನ್ನ ಹತ್ರ ನೋಡಕ್ ಇಷ್ಟಪಡ್ತೀನಿ ನಾನು.
ಯಾವನಿಗೆ ಗೊತ್ತು? ಆ ಒಟ್ನಲ್ಲಿ ನನಗೆ ಕಾಟ ಕೊಡೋದು ಅಂದ್ರೆ ನಿನಗೆ ತುಂಬಾ ಇಷ್ಟ ತಾನೆ?
ಆಯ್ತು ಬಿಡಪ್ಪ, ನಾನು ಗಾಂಧಾರಿ ಥರ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಇದ್ಬಿಡ್ತೀನಿ.
ಅದಕ್ಕೆ
ನೋಡ್ರೋ, ನಿಮ್ಗೆ 10 ನಿಮಿಷ ಟೈಮ್ ಕೊಡ್ತೀನಿ. ನನಗೆ ನನ್ನ ಬಟ್ಟೆ ಬೇಕು ಅಷ್ಟೇ.
ನೀನೇನಣ್ಣ ನೀನು ಅದ್ರಲ್ಲಿ ಯಾವ್ದಾರ ಒಂದು ಸೆಲೆಕ್ಟ್ ಮಾಡ್ಕೋ.
ತಗೋ, ಪಿಂಕ್ ಕಲರ್ದು.
ನನಗೆ ಬ್ಲಾಕೇ ಬೇಕು.
ಇವತ್ತು ಒಂದ್ ದಿವಸ ಅಡ್ಜಸ್ಟ್ ಮಾಡ್ಕೋಣ, ಒಂದೇ ಒಂದ್ ದಿವಸ. ಯಾಕೆ ಯಾಕೆ, ಏನಾಯ್ತು ಏನಾಯ್ತು ಏನಾಯ್ತು?
ಒಂದ್ ಕಾಲ್ ಮುರಿತೀನಿ, ಇನ್ನೊಂದ್ ಕಾಲಲ್ಲಿ ಲೈಫ್ ಲಾಂಗ್. ಈ ಮನೇಲಿ ಏನ್ ಬೇಕಾದ್ರೂ ಬದಲಾವಣೆ ಆಗ್ಬೋದು, ಆದ್ರೆ ವಿಕ್ರಮ್ ಬದಲಾಗಲ್ಲ. ಯಾಕಂದ್ರೆ ನಾನು ಸೆಲ್ಫ್ ಮೇಡ್.
ನಾನೇನ್ ರೆಡಿ ಮಾಡು. ನೀನು ಬಿಡು.
ನನ್ ಬಟ್ಟೆ ಬೇಕು ಅಷ್ಟೇ.
ಅಲ್ಲವಲ್ಲ, ಅಣ್ಣ ಸೆಲ್ಫ್ ಮೇಡು, ಅದಕ್ಕೆ ರೆಡಿ ಮಾಡು.
ನಾವೇನ್ ಹ್ಯಾಂಡ್ ಮೇಡ?
ಸುಂದರ.
ನೀನಾದೆ ನಾ, ನೀನಾದೆ ನಾ, ನಿನ್ನೊಂದಿಗೆ ಈ ಜೀವನ.